ಈ ಹಾಡಿಗೆ ಸಾಹಿತ್ಯವನ್ನು ಕೊಟ್ಟವರು ದರಾ ಬೇಂದ್ರೆ ಅವರು, ಮತ್ತೆ ಸಂಗೀತ ಸಂಯೋಜನೆ ಮಾಡಿದವರು ಜಿ ಕೆ ವೆಂಕಟೇಶ್ ಅವರು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಲಾಗಲ್ಲಿ ನಾನು ಆ, ಆ, ಯುಗಾದಿ ಪ್ರಯುಕ್ತವಾಗಿ ಒಂದು ಸಾಂಗ್ ಹೇಳ್ತಾ ಇದ್ದೀನಿ. ಸೊ ಇದು kulavadu ಮೂವಿದು. So first of all happy Ugadi ಎಲ್ಲರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ಎಲ್ಲರಿಗೂ ಎಲ್ಲರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ತರಲಿ ಅಂತ ಕೇಳ್ಕೊತೀನಿ. ಆ, ಮತ್ತೆ ಈ ಸಾಂಗ್ ಅನ್ನ ಈ ಸಾಂಗ್ ಈ ಹಾಡಿಗೆ ಸಾಹಿತ್ಯವನ್ನು ಕೊಟ್ಟವರು ದರಾ ಬೇಂದ್ರೆ ಅವರು, ಮತ್ತೆ ಸಂಗೀತ ಸಂಯೋಜನೆ ಮಾಡಿದವರು ಜಿ ಕೆ ವೆಂಕಟೇಶ್ ಅವರು. ಆ, ಇದನ್ನ ಹಾಡಿದವರು ಎಸ್ ಜಾನಕಿ ಅವರು. ಸೊ ಇವತ್ತಿನ ಲಾಗಲ್ಲಿ ನಾನು ಇದನ್ನ ಹಾಡ್ತೀನಿ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ. ಹೊಂಗೆ ಹೂವ ತೊಂಗಳಲಿ ಭೃಂಗದ ಸಂಗೀತ ಕೇಳಿ, ಹೊಂಗೆ ಹೂವ ತೊಂಗಳಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಆ ಬೇವಿನ ಕಹಿ ಬಾಳಿನಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು, ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವ ಜಾತಕ್ಕೆ. ಆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ, ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆ, ನಮಗದಷ್ಟೇ ಏತಕೋ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. Yuga Yugadi Kaledaru yuga ಯುಗಾದಿ ಮರಳಿ ಬರುತ್ತಿದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅರ್ಥಗರ್ಭಿತವಾದ ಹಾಡು ಇದೆ ಇದು. ಆ, ತುಂಬಾ ಇಷ್ಟ ಆಯ್ತು ಇದು. ದರಾ ಬೇಂದ್ರೆ, ನಮ್ಮ ದರಾ ಬೇಂದ್ರೆ ಅವರು ಸಾಹಿತ್ಯ ಕೊಟ್ಟಿರೋದು ಇದಕ್ಕೆ ತುಂಬಾ ಇಷ್ಟ ಆಯ್ತು. ತುಂಬಾ ಅರ್ಥಗರ್ಭಿತವಾದ ಸಾಂಗ್ ಇದು. ಹ್ಮ್ once again happy Ugadi, wish you happy Ugadi ಎಲ್ಲರಿಗೂ. ಆ, ಈ ಹ- ಈ ಸಾಂಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.